ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇನ್ನೇನು ನವೆಂಬರ್ ತಿಂಗಳು ಬಂದೇ ಬಂತು. ಎಲ್ರಿಗೂ ಕೂಡ ನವೆಂಬರ್ ಬಂತು ಅಂದ್ರೆ ಹಬ್ಬನೇ ಹಬ್ಬ ಕರುನಾಡಿನ ತುಂಬಾ. ಹಾಗಾದ್ರೆ ಈ ಕನ್ನಡ ರಾಜ್ಯೋತ್ಸವಕ್ಕೆ ನಿರೂಪಣೆ ಮಾಡೋದು ಆಂಕರಿಂಗ್ ಸ್ಕ್ರಿಪ್ಟ್ ಅನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಶಾಲಾ ಮಕ್ಕಳು ತಮ್ಮ ನಿರೂಪಣೆಯನ್ನ ಮಾಡ್ಬೇಕು ಅಥವಾ ಮಾಡಬಹುದು ಅನ್ನೋದನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಬಹುದು. ಇವತ್ತಿನ ದಿನ ಈ ಒಂದು ನಿರೂಪಣೆಗೆ ಬೇಕಾದಂತಹ ಹೊಸ ಒಂದು ಟ್ರಿಕ್ಸ್ ಅನ್ನ, ಐಡಿಯಾಸ್ ಅನ್ನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈಗ ಆಂಕರಿಂಗ್ ಸ್ಕ್ರಿಪ್ಟ್ ಅಂದಾಗ ಇಬ್ರು ಮಕ್ಕಳನ್ನ ನಾವು ತಗೊಂಡಿರ್ತೀವಿ. ಅದರಲ್ಲಿ ನಾನ್ ತಗೊಂಡಿರುವಂತಹದ್ದು ಕವನ ಮತ್ತೆ ಸೌಮ್ಯ ಇಲ್ಲಿ ಆಂಕರಿಂಗ್ ಅನ್ನ ಮಾಡ್ತಾ ಇದ್ದಾರೆ, ನಿರೂಪಣೆಯನ್ನ ಮಾಡ್ತಾ ಇದ್ದಾರೆ. ಮೊದಲಿಗೆ ಒಂದು ನುಡಿಮುತ್ತಿನೊಂದಿಗೆ ಪ್ರಾರಂಭ ಮಾಡಿ ಇಲ್ಲಿ ಕವನ ಹೇಳ್ತಾ ಇದ್ದಾಳೆ. ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಅಂಧರಿಗೆ ದಾರಿ ದೀಪ, ಅಪ್ಪಿಕೋ ಕನ್ನಡವ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕವನ, ನನ್ನ ಹೆಸರು ಸೌಮ್ಯ. ಅವರ ಹೆಸರನ್ನ ಹೇಳ್ತಾರೆ ಇಬ್ಬರು ಕೂಡ. ಅದಾದ ನಂತರ ಸೌಮ್ಯ ಪ್ರಾರಂಭ ಮಾಡ್ತಾಳೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಪ್ರಸಿದ್ಧ ಸಾಲುಗಳ ಮೂಲಕ ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗ ಒಂದು ನುಡಿಮುತ್ತಿನೊಂದಿಗೆ ಸೌಮ್ಯ ಪ್ರಾರಂಭ ಮಾಡಿದ್ದಾಳೆ. ಅದಾದ ನಂತರ ಕವನ ಕೂಡ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎಂಬ ಪ್ರಸಿದ್ಧ ಕವಿ ಹೇಳಿಕೆಯಂತೆ ಇಂತಹ ಸುಂದರ ನಾಡಿನಲ್ಲಿ ಜನಿಸಿರುವ ನಾವೆಲ್ಲ ಧನ್ಯರು ಅಂತ ಹೇಳಿ ಈಗ ಸ್ವಾಗತ ಭಾಷಣ. ಸ್ವಾಗತ ಭಾಷಣ ಮಾಡ್ಬೇಕಾದ್ರೆ ಯಾರನ್ನ ನಾವು ಸ್ವಾಗತ ಭಾಷಣಕ್ಕಾಗಿ ಆಯ್ಕೆ ಮಾಡಿರ್ತೀವಿ ಅವರನ್ನ ನಾವು ಸ್ವಾಗತ ಭಾಷಣ ನಿರೂಪಣೆ ಮಾಡೋರು ತಮ್ಮ ಪರಿಚಯವನ್ನ ಮಾಡ್ಕೊಳ್ತಾರೆ, ಒಂದು ನುಡಿಮುತ್ತನ್ನ ಹೇಳ್ತಾರೆ. ಅದಾದ ನಂತರ ಆ ದಿನದ ಒಂದು ವಿಶೇಷತೆಯನ್ನ ಹೇಳ್ತಾ ವಿಶ್ ಮಾಡ್ತಾರೆ. ಅದಾದ ನಂತರ ಸ್ವಾಗತ ಭಾಷಣ. ಈಗ ಸೌಮ್ಯ ಹೇಳ್ತಾಳೆ, ನಮ್ಮ ನಾಡು ಅತಿಥಿ ಸತ್ಕಾರಕ್ಕೆ ಅನಾದಿ ಕಾಲದಿಂದಲೂ ಪ್ರಾಮುಖ್ಯತೆಯನ್ನ ಪಡೆದಿದೆ. ಅತಿಥಿ ದೇವೋಭವ ಎನ್ನುವಂತೆ ಅತಿಥಿ ಮಹೋದಯರನ್ನ ಸ್ವಾಗತಿಸಲು ಕುಮಾರಿ ಚೇತನ ಅವರನ್ನು ಆತ್ಮೀಯವಾಗಿ ವೇದಿಕೆಯ ಮೇಲೆ ಬರಲು ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ. ಹೀಗೆ ಹೇಳಿದ್ದಾದ್ಮೇಲೆ ಕವನ ಹೇಳ್ತಾಳೆ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಅತಿಥಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ ಕುಮಾರಿ ಚೇತನಾಳಿಗೆ ಧನ್ಯವಾದಗಳು. ನೋಡಿ, ಅವ್ರು ಬಂದು ಸ್ವಾಗತ ಭಾಷಣ ಮಾಡಿದ್ದಾದ್ಮೇಲೆ ಅವರಿಗೆ ಒಂದು ವಿಶ್ ಮಾಡಿ ಧನ್ಯವಾದಗಳನ್ನ ತಿಳಿಸ್ತೀವಿ. ಅದಾದ ನಂತರ ದೀಪ ಬೆಳಗುವಂತಹ ಕಾರ್ಯಕ್ರಮ. ಸ್ವಾಗತ ಭಾಷಣ ಮುಗಿದ ನಂತರನೇ ದೀಪ ಬೆಳಗುವಂತಹ ಕಾರ್ಯಕ್ರಮ ಆರಂಭ ಆಗುತ್ತೆ. ಈಗ ಕವನ.
ಯಾವುದು ತಾನು ಬೆಳಗಿ ಬೇರೆಯವರನ್ನ ಬೆಳಗಿಸುವ ಶಕ್ತಿ ಹೊಂದಿದೆಯೋ ಅದು ದೀಪ. ದೀಪ ಎಂದರೆ ಬೆಳಕು, ಅಲ್ಲಿ ಕತ್ತಲು ಇರುವುದಿಲ್ಲ. ಹಾಗಾಗಿ ಅಂಧಕಾರವನ್ನ ಎದುರಿಸುವ ಶಕ್ತಿ ಇರುವುದು ಕೇವಲ ದೀಪ ಅಥವಾ ಬೆಳಕಿಗೆ ಮಾತ್ರ ಎಂದು ಹೇಳುತ್ತಾ, ದೀಪ ಬೆಳಗಿಸಲು ನಮ್ಮ ಶಾಲೆಯ ಮುಖ್ಯಸ್ಥರಾದ ಗೀತಾ ಮ್ಯಾಮ್ ಹಾಗೂ ಪ್ರಾಂಶುಪಾಲರಾದ ರೇವತಿ ಮ್ಯಾಮ್ ರವರನ್ನು ವೇದಿಕೆಯ ಮೇಲೆ ಬರಮಾಡಿಕೊಳ್ಳೋಣ. ನೋಡಿ, ಇಲ್ಲಿ ದೀಪ ಬೆಳಗೋದಿಕ್ಕೆ ಯಾರು ಬರ್ತಾರೆ? ಅಲ್ಲಿನ ಗಣ್ಯ ವ್ಯಕ್ತಿಗಳಿರ್ಬೋದು ಅಥವಾ ಅತಿಥಿಗಳಿರಬಹುದು ಅಥವಾ ಯಾರನ್ನ ನಾವು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಆಹ್ವಾನ ಮಾಡಿರ್ತೀವಿ, ಅವರ ಮುಖಾಂತರ ದೀಪ ಬೆಳಗಿಸುವಂತಹ ಕಾರ್ಯಕ್ರಮ ನಡೆಯುತ್ತೆ. ಆ ಸಂದರ್ಭದಲ್ಲಿ ಯಾವುದು ತಾನು ಬೆಳಗಿ ಬೇರೆಯವರನ್ನ ಬೆಳಗಿಸುವ ಶಕ್ತಿ ಹೊಂದಿರುತ್ತದೆಯೋ ಅದೇ ದೀಪ. ದೀಪ ಎಂದರೆ ಬೆಳಕು, ಅಲ್ಲಿ ಕತ್ತಲು ಇರುವುದಿಲ್ಲ. ಹಾಗಾಗಿ ಅಂಧಕಾರವನ್ನ ಎದುರಿಸುವ ಶಕ್ತಿ ಇರುವುದು ಕೇವಲ ದೀಪ ಅಥವಾ ಬೆಳಕಿಗೆ ಮಾತ್ರ. ನೋಡಿ, ದೀಪದ ಮಹತ್ವ, ದೀಪ ಹಚ್ಚುವುದರ ಮಹತ್ವವನ್ನ ಹೇಳ್ತಾ ದೀಪ ಬೆಳಗಿಸಲು ಯಾರು ಬಂದಿರ್ತಾರೆ? ದೀಪ ಬೆಳಗಿಸಲು ಶಾಲೆಯ ಮುಖ್ಯಸ್ಥರಾದ ಗೀತಾ ಮ್ಯಾಮ್ ಹಾಗೂ ಪ್ರಾಂಶುಪಾಲರಾದ ರೇವತಿ ಮ್ಯಾಮ್ ರವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಅಂತ ಹೇಳಿ. ಅದಾದ ನಂತರ ಸೌಮ್ಯ ಹೇಳ್ತಾಳೆ, ಕನ್ನಡದ ದಿವ್ಯ ದೀಪ ಸದಾ ಹೀಗೆ ಬೆಳಗಲಿ ಎಂದು ಕೋರುತ್ತಾ. ನೋಡಿ, ದೀಪ ಬೆಳಗಿದ್ದಾರೆ. ಸರಿ, ಅದಾದ್ಮೇಲೆ ನಾವು ಏನಾದ್ರೂ ದೀಪದ ಮಹತ್ವವನ್ನು ಕೂಡ ಹೇಳಿದೀವಿ. ಆ ದೀಪ ಹೀಗೆ ಬೆಳಗ್ತಾ ಇರ್ಲಿ, ಕನ್ನಡದ ದಿವ್ಯ ದೀಪ ಸದಾ ಹೀಗೆ ಬೆಳಗಲಿ ಎಂದು ಕೋರುತ್ತಾ ದೀಪವನ್ನು ಬೆಳಗಿದ ರೇವತಿ ಮ್ಯಾಮ್ ಮತ್ತು ಗೀತಾ ಮ್ಯಾಮ್ ರವರಿಗೆ ಧನ್ಯವಾದಗಳು ಮತ್ತು ವೇದಿಕೆಯಲ್ಲಿ ಅಲಂಕರಿಸಬೇಕೆಂದು ವೇದಿಕೆಗೆ ಬರಮಾಡಿಕೊಳ್ಳೋಣ ಅಂತ ಹೇಳಿ. ಅದಾದ ನಂತರ ಸ್ವಾಗತ ನೃತ್ಯ ಅಥವಾ ಗೀತೆ. ನೋಡಿ, ದೀಪ ಬೆಳಗಿದ್ದಾಯ್ತು. ಅದಾದ ನಂತರ ಈಗ ಸ್ವಾಗತ ಗೀತೆ ಅಥವಾ ನೃತ್ಯವನ್ನ ಕೂಡ ನಾವು ಕಾರ್ಯಕ್ರಮದಲ್ಲಿ ಆಡ್ ಮಾಡ್ಕೋಬೇಕು, ಸೇರಿಸ್ಕೋಬೇಕು. ಕವನ ಹೇಳ್ತಾಳೆ, ನೃತ್ಯ ಒಂದು ಸಾಂಸ್ಕೃತಿಕ ಕಲೆ. ಅಂತಹ ಕಲೆಯನ್ನ ನೃತ್ಯದ ಮೂಲಕ ಪ್ರದರ್ಶಿಸಲು ವಿದ್ಯಾರ್ಥಿನಿಯರನ್ನ ವೇದಿಕೆಗೆ ಸ್ವಾಗತಿಸೋಣ. ನೋಡಿ, ಈಗ ಸ್ವಾಗತವನ್ನ ನೃತ್ಯದ ಮೂಲಕ ನಾವು ಕೋರ್ತೀವಿ, ಹಾಗೇನೆ ಹಾಡಿನ ಮೂಲಕ ಕೋರ್ತೀವಿ. ನೀವು ಹಾಡಾಗಿದ್ರೆ ಹಾಡು ಅಂತ ಹೇಳಿ, ಇಲ್ಲ ನೀವು ನೃತ್ಯ ಸ್ವಾಗತ ಗೀತೆಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದ್ರೆ ನೃತ್ಯ ಅಂತ ಹೇಳಿ. ಅದಾದ್ಮೇಲೆ ಹಾಡಾಗಿದ್ರೆ ಹೀಗೆ ಹೇಳಿ, ಹಾಡು ಒಂದು ಸಾಂಸ್ಕೃತಿಕ ಕಲೆ. ಅಂತಹ ಕಲೆಯನ್ನ ಹಾಡಿನ ಮೂಲಕ ಸ್ವಾಗತಿಸಲು ವಿದ್ಯಾರ್ಥಿನಿಯರನ್ನ ಸ್ವಾಗತಿಸೋಣ ಅಂತ ಹೇಳಿ. ಅದಾದ ನಂತರ ಸ್ವಾಗತ ನೀವು ಹಾಡಾಗಿದ್ರೆ ಹಾಡು ಆಡ್ ಮಾಡಿ, ನೃತ್ಯ ಆಗಿದ್ರೆ ನೃತ್ಯ ಆಡ್ ಮಾಡಿ. ಅದಾದ ನಂತರ ಸೌಮ್ಯ ಹೇಳ್ತಾಳೆ, ಜೇನಿನಷ್ಟೇ ಸಿಹಿ, ಕೋಗಿಲೆಯ ಧ್ವನಿಯಷ್ಟೇ ಸವಿಯಾದ ನಮ್ಮ ಕನ್ನಡ ನುಡಿ ಎಲ್ಲರ ನುಡಿಯಾಗಲಿ ಎಂದು ಆಶಿಸುತ್ತಾ ಸೊಗಸಾಗಿ ನೃತ್ಯ ಅಥವಾ ಹಾಡು ಹಾಡಿದ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ ಅಂತ ಹೇಳಿ. ಅದಾದ ನಂತರ ಭಾಷಣ ಕೂಡ ನಡೆಯುತ್ತೆ. ಭಾಷಣ ಅಂದಾಗ ಆ ದಿನದ ಮಹತ್ವವನ್ನ ಕುರಿತು ಹೇಳುವಂತಹ ಭಾಷಣ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕವನವನ್ನ ಹೇಳ್ತಾ ಸ್ವಾಗತ ಭಾಷಣವನ್ನ ಯಾರು ಮಾಡ್ತಾ ಇರ್ತಾರೆ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳಿ. ಅದಾದ ನಂತರ ಸೌಮ್ಯ ಹೇಳ್ತಾಳೆ, ಭಾಷಣ ಎಲ್ಲ ಮುಗಿದ್ಮೇಲೆ, ಕನ್ನಡವೇ ನಮ್ಮ ಉಸಿರು, ಕನ್ನಡಮ್ಮನ ನೆರಳು ನಮಗೆ ಶ್ರೀರಕ್ಷೆ. ಕನ್ನಡವೇ ನಮ್ಮ ಉಸಿರು, ಕನ್ನಡಮ್ಮನ ನೆರಳು ನಮಗೆ ಶ್ರೀರಕ್ಷೆ ಈ ಸುದಿನ. ಅದ್ಭುತವಾಗಿ ಭಾಷಣದ ಮೂಲಕ ನಮ್ಮೆಲ್ಲರಿಗೂ ಹಿತ ನುಡಿಗಳನ್ನ ನೀಡಿದಂತಹ ಶ್ರೀಮತಿ ವಾಣಿ ಮ್ಯಾಮ್ ರವರಿಗೆ ತುಂಬ ಹೃದಯ ಧನ್ಯವಾದಗಳು. ನೋಡಿ, ಆ ಭಾಷಣವನ್ನ ಮಾಡಿರ್ತಾರೆ ಅವರು, ಒಂದು ನಾಡಿನ ಒಂದು ಪ್ರಮುಖ ಅಂಶಗಳನ್ನ ಹೇಳ್ತಾರೆ, ಹಾಗೇನೆ ರಾಜ್ಯೋತ್ಸವದ ಒಂದು ಮಹತ್ವವನ್ನ ಮಾತಾಡಿರ್ತಾರೆ, ಹಾಗೆ ಕರ್ನಾಟಕ ಉದಯವಾದದ್ರ ಬಗ್ಗೆ ಮಾತಾಡಿರ್ತಾರೆ. ಅವರು ಯಾವ ವಿಷಯವನ್ನ ತಗೊಂಡು ಭಾಷಣವನ್ನ ಮಾಡಿರ್ತಾರೆ ಆ ಒಂದು ಪಾಯಿಂಟ್ ಅನ್ನ ಇಟ್ಟುಕೊಂಡು ಅದ್ಭುತವಾಗಿ ಭಾಷಣದ ಮೂಲಕ ನಮ್ಮೆಲ್ಲರಿಗೂ ಹಿತ ನುಡಿಗಳನ್ನ ನೀಡಿದಂತಹ ಯಾರು ಭಾಷಣ ಮಾಡಿರ್ತಾರೆ ಅವರು, ನಾನಿಲ್ಲಿ ತಗೊಂಡಿರೋದು ಶ್ರೀಮತಿ ವಾಣಿ ಮ್ಯಾಮ್ ರವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ ಅಂತ ಹೇಳಿ. ಅದಾದ ನಂತರ ಆ ಕವನ ಹೇಳ್ತಾಳೆ, ಗೀತ ಗಾಯನ. ಗೀತ ಗಾಯನಕ್ಕೆ ಒಂದು ನುಡಿಮುತ್ತು ಅಂದ್ರೆ, ಮಾತೃ ಭಾಷೆಯಷ್ಟೊಂದು ಆಪ್ತ ಮತ್ತು ಆತ್ಮೀಯ, ನಮ್ಮ ಆಲೋಚನೆ ಅಭಿವ್ಯಕ್ತಿಗೆ ಸೂಕ್ತ ಭಾಷೆ. ನಮಗೆ ಆಪ್ತವಾದಂತಹದ್ದು, ಆತ್ಮೀಯವಾದಂತಹದ್ದು ಯಾವುದು ಅಂದ್ರೆ ನಮ್ಮ ಮಾತೃಭಾಷೆ. ಯಾಕೆಂದ್ರೆ ನಮ್ಮ ಆಲೋಚನೆಗಳನ್ನ ನಾವು ಸರಾಗವಾಗಿ ಅಭಿವ್ಯಕ್ತಿ ಪಡಿಸ್ತೀವಿ. ಅಭಿವ್ಯಕ್ತಿಗೆ ಸೂಕ್ತ ಭಾಷೆ ನಮ್ಮ ಮಾತೃಭಾಷೆ. ಈಗ ನಮ್ಮ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳು ಹಚ್ಚೇವು ಕನ್ನಡದ ದೀಪ ಎಂಬ ಗೀತೆಯನ್ನ ಹಾಡಲು ಬರುತ್ತಿದ್ದಾರೆ. ಅವರನ್ನು ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಅದಾದ ನಂತರ ಅವರು ಬಂದು ಆ ಹಾಡನ್ನ ಹಾಡಿ ಹೋಗ್ತಾರೆ. ಆ ನಂತರ ಸೌಮ್ಯ ಹೇಳ್ತಾಳೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಈಗ ಆಂಕರಿಂಗ್ ನಡೀತಾ ಇದೆ, ನಿರೂಪಣೆ ನಡೀತಾ ಇದೆ, ಅದು ನಾಟಕ ಆಗಿದೆ. ಅದಕ್ಕೆ ಸೌಮ್ಯ ಹೀಗೆ ಹೇಳ್ತಾಳೆ, ಕರುನಾಡು ಕಲೋಪಾಸಕರ ಬೀಡು, ನಮ್ಮ ನಾಡು ಕಲೆಗಳ ಬೀಡು, ವಿವಿಧ ಪಾರಂಪರಿಕ ತಾಣಗಳ ತವರೂರು, ಅದರಲ್ಲಿ ನಾಟಕ ಪ್ರಕಾರವೂ ಕೂಡ ಒಂದು. ಪ್ರೇಕ್ಷಕರ ಮನಸ್ಸಿಗೆ ಆಹ್ಲಾದವನ್ನ ಉಂಟು ಮಾಡುವ ಪರಿ ಮಾತಿಗೂ ಪದಗಳಿಗೂ ನಿಲುಕದ್ದು. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ ಕುವೆಂಪುರವರ ನಾಟಕ ಯಾವ್ದು ತಗೊಂಡಿರ್ತೀರಾ, ಆ ನಾಟಕವನ್ನ, ಯಾವ ನಾಟಕವನ್ನ ನೀವು ಆಡ್ ಮಾಡ್ತೀರಾ ಅದನ್ನ ಬರೀತಾ ತಮ್ಮ ಮನೋಜ್ಞ ಅಭಿನಯದ ಮೂಲಕ ಪ್ರದರ್ಶಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿಗಳು. ಅವರನ್ನು ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ ಅಂತ ಹೇಳ್ತಾ ನಾಟಕಕ್ಕೆ ಒಂದು ಪ್ರೇರಣೆಯನ್ನ ಕೊಡ್ತಾ ಒಂದು ನುಡಿಮುತ್ತನ್ನ ಹೇಳಿ ನಂತರ ಕವನ ಹೇಳ್ತಾಳೆ. ಮುಂಜಾನೆಯ ಶುಭಾರಂಭದಂತೆ ಮನಸ್ಸಿಗೆ ಆಹ್ಲಾದ ಹಾಗೂ ಉತ್ಸಾಹವನ್ನ ಉಣಿಸಿದ ನಾಟಕ ಪ್ರದರ್ಶಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಅದಾದ ನಂತರ ಸೌಮ್ಯ, ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗನೆಂಬ ಹೆಮ್ಮೆಯೇ ಸೊಗಸು. ನಮ್ಮ ಈ ಕನ್ನಡವನ್ನ ಉಳಿಸಿ ಬೆಳೆಸಿ ಎಂದು ಹೇಳುತ್ತಾ ಮುಂದಿನ ಕಾರ್ಯಕ್ರಮ ಕರ್ನಾಟಕದ ವೈಭವವನ್ನು ಹಾಡಿನ ಮೂಲಕ ಪ್ರಸ್ತುತಪಡಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ 9ನೇ ತರಗತಿಯ ವಿದ್ಯಾರ್ಥಿಗಳ ತಂಡ. ಅವರನ್ನು ಚಪ್ಪಾಳೆಯ ಮೂಲಕ ವೇದಿಕೆಗೆ ಸ್ವಾಗತಿಸೋಣ. ಅದಾದ ನಂತರ ಅವರು ಹಾಡನ್ನ ಹಾಡಿದಾದ್ಮೇಲೆ ಕವನ ಹೇಳ್ತಾಳೆ. ತಮ್ಮ ಮಧುರವಾದ ಕಂಠದಿಂದ ಕನ್ನಡ ನಾಡು ನುಡಿಯ ಅರಿವನ್ನ ಮೂಡಿಸಿ ನಮ್ಮೆಲ್ಲರ ಮನಸೂರೆಗೊಂಡ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಅದಾದ ನಂತರ ಸೌಮ್ಯ ಹೇಳ್ತಾಳೆ, ನಾವು ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ತಲುಪಿದ್ದೇವೆ. ಈಗ ವಂದನಾರ್ಪಣೆಯನ್ನ ಮಾಡಲು ವೇದಿಕೆಯ ಮೇಲೆ ಬರುತ್ತಿದ್ದಾರೆ ಶ್ರೀಮತಿ ಗೌರಿ ಮ್ಯಾಮ್. ಅವರನ್ನು ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ. ಎಲ್ಲರಿಗೂ ವಂದನೆಗಳನ್ನ ತಿಳಿಸಿದ ಗೌರಿ ಮ್ಯಾಮ್ ಅವರಿಗೆ ಧನ್ಯವಾದಗಳು. ಇದು ವಂದನಾರ್ಪಣೆ ಮುಗಿಸಿದಾದ ನಂತರ ಕಡೆಯದಾಗಿ ಕವನ ಮತ್ತೆ ಇಬ್ರು ಕೂಡ ನಿಂತಿರ್ತಾರೆ. 70ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ ತಮಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ ಇದೀಗ ನಾಡಗೀತೆ ಹಾಗೂ ರಾಷ್ಟ್ರಗೀತೆಯ ಮೂಲಕ ಕಾರ್ಯಕ್ರಮವನ್ನು ಮುಗಿಸೋಣ ಅಂತ ಹೇಳ್ಬೇಕು. ನೋಡಿ, ಕಡೆಯದಾಗಿ ಇದನ್ನ ಹೇಳೋದು ಮರೀಬಾರ್ದು. 70ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ ಅವರೆಲ್ಲರೂ ಕೂಡ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ಸಲ್ಲಿಸಬೇಕಾದದ್ದು ನಮ್ಮ ಜವಾಬ್ದಾರಿ, ಕರ್ತವ್ಯ ಕೂಡ ತಿಳಿಸುತ್ತಾ ಇದೀಗ ನಾಡಗೀತೆ ಹಾಗೂ ರಾಷ್ಟ್ರಗೀತೆಯ ಮೂಲಕ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳನ್ನ ತಿಳಿಸಿ. ಇದಾಗಿದೆ ಸ್ನೇಹಿತರೆ, ನಿಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಅತಿ ಅದ್ಭುತವಾದಂತಹ ನಿರೂಪಣೆಯ ಒಂದು ಸ್ಕ್ರಿಪ್ಟ್. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.